Namma T V Facebook page ನ ಲೈಕ್ ಮಾಡಿ, ಯೂಟ್ಯೂಬ್ CHANNEL ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು Sun Premium refined sunflower oil, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ two star rice Bhadravati, Aruna Masala, taste and trust since nineteen eighty, Postman toor dal, Ashwini hair oil, Calcibright toothpaste and toothbrush, Love Mark beauty soap.
ನಮ್ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, family star.
ನಮಸ್ತೆ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ಕರಾವಳಿ ಕರ್ನಾಟಕದ ನಾಡಿಮಿಡಿತ, that is ನಿಮ್ಮ ನಮ್ಮೆಲ್ಲರ ನೆಚ್ಚಿನ ವಾಹಿನಿ ನಮ್ಮ ಟಿವಿ ಮತ್ತು ವಿಟಮಿನ್ ಎ ಡಿ ಇ ಇರುವಂತಹ ಎಣ್ಣೆ, that is Sun Premium refined sunflower oil ಅರ್ಪಿಸುವಂತಹ ನಮ್ಮ ಸವಿರುಚಿ ಅಡುಗೆ ಮನೆ ನಮ್ದು ಹೊಸ ರುಚಿ ನಿಮ್ದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ two star rice from Bhadravati, ಹಾಗೆಯೇ ಅರುಣ ಮಸಾಲೆಗಳು, taste and trust since nineteen eighty, Postman toor dal, Ashwini hair oil, Calcibright toothpaste and tooth brush, ಹಾಗೆಯೇ Love Mark beauty soap. So ವೀಕ್ಷಕರೇ, ಮನೆಯಲ್ಲೇ ಇರುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿಕೊಂಡು ಒಂದು ವಿಭಿನ್ನವಾದಂತಹ ಅಡುಗೆಯನ್ನು ಮನೆಯಲ್ಲಿ ನಮ್ಮ ಮನೆಯಲ್ಲಿರುವಂತಹ ಗೃಹಿಣಿಯರು ಮಾಡ್ತಾರೆ. ಸೊ ಖಂಡಿತವಾಗ್ಲೂ ಈ ಅಡುಗೆ ಈ ಈ ರೀತಿ ತಯಾರಾದಂತಹ ಅಡುಗೆ ರುಚಿಕರವಾಗೂ ಇರುತ್ತೆ, ಹೊಸದಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೇದು. ಸೊ ಈಗಿನ ಕಾಲದಲ್ಲಿ ಮನೆಯಲ್ಲೇ ಮಾಡಿದಂತಹ ಈ ರೆಸಿಪೀಸ್ಗಳು ತುಂಬಾ ಒಳ್ಳೇದಲ್ವಾ? ಖಂಡಿತವಾಗ್ಲೂ ಈ ರೆಸಿಪೀಸ್ಗಳಲ್ಲಿ ವಿಭಿನ್ನತೆ ಬರಬೇಕಾದ್ರೆ ಏನಾದರೂ ಹೊಸತು ಟ್ರೈ ಮಾಡಬೇಕು. ಅಂಡ್ ನಮ್ಮ ಅಡುಗೆ ಮನೆಯಲ್ಲಿ ಇವತ್ತು ಹೊಸತಾದಂತಹ ಅಡುಗೆ ಹೇಳ್ಕೊಡ್ಲಿಕ್ಕೆ ಗೆಸ್ಟ್ ಆಗಿ ಶ್ರೀಮತಿ ಕಾವ್ಯ ನಾಯ್ಕ್ ಅವರು ಇದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಮೇಡಮ್, ಎಲ್ಲಿಂದ ಬರ್ತಾ ಇರೋದು ನೀವು?
ನಮಸ್ತೆ, ನಾನು ಉಜಿರೆಯಿಂದ ಬರ್ತಾ ಇದ್ದೇನೆ.
ಉಜಿರೆಯಿಂದ ಬರ್ತಾ ಇದ್ದೀರಾ.
ಹೌದು ಹೌದು
ಓಕೆ, ಸೊ ಏನ್ ಮಾಡ್ಕೊಂಡಿದ್ದೀರಾ? ಮನೆಯಲ್ಲೇ ಇರೋದಾ ಅಥವಾ
ಹೌದು, ನಾನು ಹೌಸ್ ವೈಫ್ ಆಗಿದ್ದೇನೆ.
ಹೌಸ್ ವೈಫ್?
ಹೌದು ಹೌದು.
ಮನೆಯಲ್ಲೇ ಇರೋದು. ಸೊ ಮನೆಯಲ್ಲಿ ಫ್ರೀ ಇದ್ದಾಗ ಏನ್ ಮಾಡ್ತೀರಾ?
ನಂದು ಗಾರ್ಡನಿಂಗ್ ಮತ್ತು ಸ್ಟಿಚಿಂಗ್ ಎಲ್ಲ ಮಾಡ್ತೇನೆ ನಾನು ಸ್ವಲ್ಪ.
ಸ್ಕೆಚಿಂಗ್ ಮಾಡ್ತೀರಾ, ಸ್ಟಿಚಿಂಗ್ ಮಾಡ್ತೀರಾ?
ಸ್ಟಿಚಿಂಗ್ ಸ್ಟಿಚಿಂಗ್ ಹೌದು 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 ಹೌದು.
ವೆರಿ ನೈಸ್. ಅಂದ್ರೆ ಟೈಲರಿಂಗ್ ಕೆಲಸ ಎಲ್ಲ ಮಾಡ್ತೀರಾ?
ಅಂದರೆ ಮನೆಯದ್ದೇ, ನನ್ನದೇ ಸ್ವಲ್ಪ.
ಹಾ, ನಿಮ್ದೇ ಅಥವಾ ಮನೆಯಲ್ಲೇ ಇದ್ದವರಿಗೆಲ್ಲ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಮಾಡ್ತೀರಾ.
ಹೌದು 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 ಹೌದು
ಸೊ ಅಡಿಗೆ ಬಗ್ಗೆ ತುಂಬಾ ಒಲವಿದೆ ಅಂತ ಕಾಣುತ್ತೆ, ಹೌದಾ?
ಹೌದು ಹೌದು.
ಸೊ ಬೇಸಿಕಲಿ ಪ್ಯಾಷನ್, ಅಡುಗೆ ಅಂತ ಹೇಳಿದ್ರೆ ಪ್ಯಾಷನ್.
ನಂದು ಪ್ಯಾಷನ್. ಹೌದು ಹೌದು ಹೌದು.
ಸೊ ನಮ್ಮ ಕಾರ್ಯಕ್ರಮ ಎಲ್ಲ ನೋಡ್ತೀರಾ?
ಹಾಂ, ನೋಡ್ತಾ ಇರ್ತೇನೆ.
ಸೊ ಏನಾದರೂ ಟ್ರೈ ಮಾಡಿದ್ದೀರಾ?
ತುಂಬ ಟ್ರೈ ಮಾಡಿದ್ದೇನೆ.
ಯಾವುದು ಖುಷಿ ಆಯ್ತು ನಿಮ್ಗೆ ತುಂಬಾ ಟ್ರೈ ಮಾಡಿದ್ರಲ್ಲಿ?
ಪರ್ಸನಲ್ ಆಗಿ ನನಗೆ ಸ್ವೀಟ್ ಇಷ್ಟ, ಬಟ್ ಮಕ್ಕಳಿಗೆ ಅದೆಲ್ಲ ಇಷ್ಟ.
ಹ್ಮ್
ಚಾಟ್ಸ್ ಎಲ್ಲ ನಾನು ನೋಡಿದ್ದೆ ನಿಮ್ಮದು.
Okay, very nice. ನೋಡಿ, ಇದೊಂದು ಸ್ಟೇಟ್ಮೆಂಟ್ ಖುಷಿ ಆಯ್ತು. ನಾವು ಯಾವಾಗ್ಲೂ ಮಕ್ಕಳಿಗೆ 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 ಹೇಳ್ತಾ ಇರ್ತೇವೆ, ಬಟ್ ದೊಡ್ಡವರಿಗೂ ಇಷ್ಟ ಅಂತ ಹೇಳಿದ್ರಿ.
ಹೌದು ಹೌದು ಹೌದು.
Very nice, super. ಹಾ, ಹೇಳಿ ಮೇಡಮ್, ಏನೋ ಚಾಟ್ಸ್ ಏನೋ ಹೇಳ್ತಾ ಇದ್ರಿ?
ಚಾಟ್ಸ್ ಮಕ್ಕಳಿಗೋಸ್ಕರ ನಾನು ಚಾಟ್ ಮಾಡ್ತೇನೆ, ನನಗೆ ಅಷ್ಟು ಇಷ್ಟ ಇಲ್ಲ ಅದು.
ಹ್ಮ್
ಸ್ವೀಟ್ಸ್ ನಾನು ನನಗೋಸ್ಕರನೇ ಮಾಡಿ ತಿಂದಿದ್ದೇನೆ ನಾನು.
ತಿಂದಿದ್ದೀರಾ?
ಹೌದು. ಮತ್ತು ನ ಗೆಸ್ಟ್ಗಳಿಗೆಲ್ಲ ನಾನು ಸ್ವೀಟ್ಸ್ ಜಾಸ್ತಿ ಟ್ರೈ ಮಾಡಿದ್ದೇನೆ.
Okay, ವೆರಿ ನೈಸ್. ಸೊ ಇವತ್ತು ನಮ್ಮ ಅಡುಗೆ ಮನೇಲಿ ಏನು ಹೇಳ್ಕೊಡ್ತಾ ಇದ್ದೀರಾ?
ನಾನು ನಮ್ಮದು ಜಿ ಎಸ್ ಬಿ ಸ್ಪೆಷಲ್ ಅದು ಬಣ್ಣದ ಕೆಸುವಿದ್ದು ಪೋಡಿ ಅಂತ ಹೇಳಿಕೊಂಡು.
ಹ್ಮ್ ಬಣ್ಣದ ಕೆಸುವಿದು ಅದು ನೋಡ್ಲಿಕ್ಕೆ ಒಂಥರ ಕ್ರೋಟನ್ ಗಿಡ ತರ ಇರ್ತಾರೆ ಅಲ್ವಾ?
ಹೌದು, ಕ್ರೋಟನ್. ಹೌದು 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 ಹೌದು.
ಓಕೆ, ಆಮೇಲೆ
ಮತ್ತೆ ಒಂದು ಬಟಾಟೆದು ಸಾಂಗ್ ಅಂತೇಳಿ ಅದೊಂದು ಪದಾರ್ಥ ನಮ್ಮದು ಅದು.
ಹಾ ಓಕೆ, ಸೊ ಒಂದು ಪದಾರ್ಥ, ಸೊ ಜಿ ಎಸ್ ಬಿ special ಹಾಗಾದ್ರೆ.
ಹೌದು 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 ಹೌದು.
ವೆರಿ ನೈಸ್. ನಮ್ಮ ಕಿಚನಿಗೆ ಹೋಗುವ ಹಾಗಾದ್ರೆ ಬನ್ನಿ.
Thank you.
So madam, first ಹಾಗಾದ್ರೆ ಏನ್ ಮಾಡ್ತಾ ಇರೋದು?
ನಾನು ಬಣ್ಣದ ಕೆಸುವಿದ್ದು ಪೋಡಿ ಮಾಡ್ತಾ ಇದ್ದೇನೆ.
ಬಣ್ಣದ ಕೆಸುವಿದು ಪೋಡಿ.
ಹೌದು
ಸೊ ಅದೇ ಅಲ್ವಾ ಕಾಣುತ್ತೆ. ಸೊ ಇದು ಜಾಸ್ತಿಯಾಗಿ ಎಲ್ಲರ ಮನೆಯಲ್ಲಿ ಕ್ರೋಟನ್ ಅಂತ ಬೆಳೆಸ್ತಾರೆ.
ಹೌದು, ಕ್ರೋಟನ್ ಅಂತ ಬೆಳೆಸ್ತಾರೆ. ಹೌದು.
ಬಟ್ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂದ್ರೆ ಇದ್ರಲ್ಲಿ ಏನಾದ್ರೂ ಮಾಡ್ಬೋದು ಅಂತ ಹೇಳಿ ನಾನು ಇಷ್ಟ ತನಕ ನೋಡಿಲ್ಲ. ಬಟ್ ನೋಡುವ ಯಾವ ತರ ಟೇಸ್ಟ್ ಬರುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡುವ ಮೇಡಮ್. ಹೇಗೆ ಏನೆಲ್ಲ ಬೇಕು ರೆಡಿ ಇಟ್ಟಿದ್ದೀರಾ ನೀವು?
ನಾನು ಈಗ ಬೆಳ್ತಿಗೆ ಅಕ್ಕಿ, ಇದು ಒಂದು ಬೌಲ್ ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ.
ಹ್ಮ್ ಹ್ಮ್
ಮತ್ತು ಇಲ್ಲ, ಒಂದು ಅರ್ಧ ಗಂಟೆ ಮೊದಲು ನೆನೆಸಿದರೆ ಸಾಕಾಗ್ತದೆ.
ಓಕೆ, ಮುಂಚಿನ ದಿವಸನ ಇಡ್ಬೇಕಾಗತ್ತಾ? ಸಾಕು. ಓಕೆ.
ಅದರ ಮತ್ತು ಇದು ಉದ್ದಿನಬೇಳೆ, ಇದು ಉದ್ದಿನಬೇಳೆ ನಾನು ಹುರ್ಕೊಂಡಿದ್ದೇನೆ.
ಹ್ಮ್ ಹುರ್ಕೊಂಡು ಫ್ರೈ ಮಾಡಿ ಇಟ್ಟಿದ್ದೀರಾ?
ಒ ಹೌದು, ಅಂದರೆ ಒಂದು ಬೌಲ್ ಅಕ್ಕಿ ತಗೊಂಡ್ರೆ ಅರ್ಧ ಬೌಲ್ ಉದ್ದಿನಬೇಳೆ ಹುರ್ ಹುರಿದು ಇಟ್ಕೊಳ್ಬೇಕು.
ಹಾಂ, ಓಕೆ ಓಕೆ ಓಕೆ,
ಸ್ವಲ್ಪ ಜಸ್ಟ್ ಒಂದು ಬ್ರೌನ್ ಕಲರ್ ಬರುವ ಅಷ್ಟೇ ಸಾಕು ಅದು.
ಬರುವಷ್ಟು. ಓಕೆ. ಹ್ಮ್
ಮತ್ತು ಈ ಮೆಣಸು, ಇದು ಮೆಣಸು ಅಂದರೆ ಇದು ಖಾರ ಕಡಿಮೆ, ಹಾಗಾಗಿ ಇದು ಸ್ವಲ್ಪ ಜಾಸ್ತಿ ಹಾಕಬೇಕು ಕಲರ್ ಬರಲಿಕ್ಕೆ.
ಹ್ಮ್ ಉದ್ದ ಮೆಣಸು.
ಉದ್ದ ಮೆಣಸು, ಇದು ಊರ ಮೆಣಸು, ಇದು ಖಾರಕ್ಕೆ.
ಓಕೆ, ಖಾರಕ್ಕೆ.
ಹೌದು, ಇದು ಸ್ವಲ್ಪ.
ಓಕೆ ಓಕೆ. ಹ್ಮ್
ಮತ್ತು ಒಂದು ಚೂರೇ ಚೂರು ಹುಣಸೆ ಹುಳಿ, ಇಷ್ಟೇ ಇದಕ್ಕೆ ಬೇಕಾ.
ಹುಳಿ. ಓಕೆ, ಇಷ್ಟೇ.
ಮತ್ತು ಒಂಚೂರು ಉಪ್ಪು ಟೇಸ್ಟಿಗೆ ಸಾಕು.
ಸರಿ, ಸ್ಟಾರ್ಟ್ ಮಾಡುವ ಮೇಡಮ್. ಹೇಗೆ ಫಸ್ಟಿಗೆ
ಹೌದು, ಹಾಗೆ ಫಸ್ಟಿಗೆ ಮಿಕ್ಸಿ
ತಕೊಳ್ಳಿ. ಸೊ ಮೊದಲಿಗೆ ಹಾಗಾದರೆ ಅಕ್ಕಿ ರುಬ್ಕೊಳ್ಳೋದು.
ಅಕ್ಕಿ, ಹೌದು ಅಕ್ಕಿ ಹಾಕ್ಕೋಬೇಕು.
ಓಕೆ.
ಅದಕ್ಕೆ ಮೆಣಸು, ನಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು ಹಾಕ್ಕೊಳ್ಳೋದು.
ಹ್ಞೂ ಓಕೆ.
ಮತ್ತು ಚೂರೇ ಚೂರು ಹುಣಸೆ ಬೀಜದಷ್ಟು ದೊಡ್ಡದು ಸಾಕು ಅಷ್ಟೇ.
ಹ್ಞೂ ಸಾಕು, ಸ್ವಲ್ಪನೇ.
ಹಾಂ, ಸ್ವಲ್ಪನೇ, ಅದೊಂದು ಟೇಸ್ಟಿಗೆ ಮಾತ್ರ ಇಷ್ಟೇ ಹಾಕ್ತಾಯಿದ್ದಾನೆ.
ಓಕೆ. ಹ್ಞೂ
ಅದರ ಮತ್ತು ಒಂಚೂರು ಉಪ್ಪು ಹಾಕ್ತೇನೆ.
ಓಕೆ, ನೀರು ಬೇಕಾ?
ಹಾಂ, ಒಂದು ಇಷ್ಟೇ ಇಷ್ಟ ಹಾಕಿ.
ತಕೊಳ್ಳಿ.
ಹ್ಞೂ, ಸಾಕು ಸಾಕು.
ಸಾಕಲ್ಲ? ಕೊಡಿ. ಸೊ ಇದಿಷ್ಟನ್ನು ಗ್ರೈಂಡ್ ಮಾಡಿದ್ರೆ ಆಯಿತು.
ಹೌದು, ನೈಸಾಗಿ
ಹ್ಞೂ ನೋಡಿ, ಸಾಕಾ?
ಸಾಕು.
ಓಕೆ.
ಇದನ್ನು ಹುರಿದದ್ದು ಉದ್ದಿನಬೇಳೆ ಕೂಡ ಅದಕ್ಕೆ ಹಾಕುವ.
ಹ್ಞೂ ಹುರಿದ ಉದ್ದಿನ ಬೇಳೆ ಕೂಡ ಅದಕ್ಕೆ ಹಾಕೋದು.
ಹೌದು, ಅದಕ್ಕೆ ಹಾಕುವ.
ಓಕೆ, ಕೊಡಿ.
ತಗೊಳ್ಳಿ. ಸಾಕಾ?
ಸಾಕು.
ಓಕೆ.
ಆ ಬೌಲಿಗೆ ಶಿಫ್ಟ್ ಮಾಡಿಕೊಳ್ಳುವ.
ಹ್ಞೂ ಆ್ಯಕ್ಚುಲಿ ಚೆನ್ನಾಗಿರೋ ಅರೋಮ ಬರುತ್ತೆ ಮಿಕ್ಸ್ ಆದ ತಕ್ಷಣ.
ಅದು ಉದ್ದಿನ ಬೇಳೆದ್ದು ಸ್ಮೆ ಹಾಂ ಸ್ಮೆಲ್.
ಉದ್ದಿನ ಬೇಳೆ ಫ್ರೈ ಆದಂಥ ಉದ್ದಿನ ಬೇಳೆ ಹಾಕಿರೋದ್ರಿಂದ ಚೆನ್ನಾದ ಅರೋಮ ಅಲ್ವಾ?
ಹೌದು ಹೌದು.
ಓಕೆ, ನೆಕ್ಸ್ಟ್
ಇದನ್ನು ನಾವು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿಕೊಳ್ಳುವ.
ತಗೊಳ್ಳಿ. ಸಾಕಾ?
ಇಲ್ಲ, ಒಂದು ನಿಮಿಷ.
ಸೊ ಹದವಾಗಿ ಹಾಕುದು, ಜಾಸ್ತಿ ತೆಳು ಅಲ್ಲ ದಪ್ಪನೂ ಅಲ್ಲ.
ಹೌದು ಹೌದು ಹೌದು.
ಓಕೆ, ಸಾಕಾ? Okay, next.
ನನಗೀಗ ಈಗ ಎಲೆಯನ್ನು ಹೀಗೆ ತಗೊಂಡು ಕೌಚಿಡಬೇಕು.
ಹ್ಞೂ ಕೌಚಿಡೋದು.
ಕೌಚಿಡೋದು ಮತ್ತು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಇದಕ್ಕೆ ಹೀಗೆ ಸರಿಸ್ಬೇಕು.
ಓಕೆ. ಹ್ಞೂ ಓಕೆ. ಸೊ ಎಲೆಗೆ ಅಲ್ಲಿ ಸವರ್ಕೊಂಡು ಬಿಡೋದು, ಒಂಥರ ಬ್ರೆಡ್ಡಿಗೆ ಬಟರ್ ಹಾಕಿದಾಗೆ.
ಹೌದು ಹೌದು. ಹ್ಞೂ ನಾವು ಪತ್ರೊಡೆ ಕೂಡ ಹೇಗೆ ಮಾಡೋದು.
ಹಾಂ ಹಾಂ ಹಾಂ. ಸೊ ನಿಮ್ಮಲ್ಲೆಲ್ಲ ಜಿ ಎಸ್ ಪಿಯಲ್ಲೆಲ್ಲ ಜಾಸ್ತಿಯಾಗಿ ಈ ಥರದ್ದೆಲ್ಲ ರೆಸಿಪೀಸ್ಗಳು ಫೇಮಸ್ ಅಲ್ವಾ?
ನಮ್ಮಲ್ಲಿ ಫ್ರೈ ಐಟಮ್ಸೇ ಜಾಸ್ತಿ ಅಂತ ಹೇಳ್ಬೋದು.
ಅಲ್ವಾ?
ಹೌದು
ಅದು ಈ ವೆಜ್ಜಲ್ಲಿ ಮಾಡುವಂತಹ ವಿಧ ವಿಧವಾದಂತಹ ಅಡುಗೆ ಇರುತ್ತೆ ಆ ಹಬ್ಬಗಳಲ್ಲಿ, ಸಂ ಸಮಾರಂಭಗಳಲ್ಲೆಲ್ಲ
ಹೌದು ಹೌದು ಹೌದು. ನಾವು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಅದನ್ನು.
ಆ ಥರ ಎಲ್ಲ ಸೊಪ್ಪಲ್ಲಿ ಮಾಡೋದು.
ಹೌದು ಹೌದು. ಹೀಗೆ ಒಂದು ಐದು ಎಲೆ ಇಟ್ಟರೆ ಸಾಕು, ಜಾಸ್ತಿ ಆದರೆ ಅದು ಮತ್ತೆ ಇನ್ನೊಂದು ಎಲೆ ಇಡ್ತಾ ಹೋಗೋದು.
ಹ್ಮ್ ಓಕೆ. ಸೊ ಒಂದರ ಎಲೆಯ ಮೇಲೆ ಇನ್ನೊಂದು ಎಲೆಯನ್ನು ಹಿಡ್ತಾ ಹಾಕ್ತಾ ಹೋಗೋದು.
ಹೌದು.
ಓಕೆ.
ಈಗ ನಾನು ಇದನ್ನು ಮಾಡ್ತಾ ಇರ್ತೇನೆ, ಆಗ ನೀವು ಒಂದು ಡೀಪ್ ಫ್ರೈ ಮಾಡಬೇಕು ಇದನ್ನು, ಒಂದು ಎಣ್ಣೆ.
ಹ್ಮ್ ಎಣ್ಣೆ ಇಡುದಾ?
ಹೌದು, ಬಿಸಿ ಮಾಡಲಿಕ್ಕೆ.
ಓಕೆ,
ಇದು ಕಾಯೋಷ್ಟೊತ್ತಿಗೆ ನಂದಿಲ್ಲಿ.
ಎಣ್ಣೆ ರೆಡಿ ಆಗುತ್ತೆ, ಎಣ್ಣೆ ಕೂಡ ಬಿಸಿ ಆಗುತ್ತೆ.
ಹೌದು ಹೌದು.
ಸೊ ಇದು Sun Premium refined sunflower oil, one of the best oil ಇದು. ಸೊ ಕೊಲೆಸ್ಟ್ರಾಲ್ ಫ್ರೀ, ಅದರ ಜೊತೆಗೆ ವಿಟಮಿನ್ ಕೂಡ ಇದೆ.
ಹ್ಞೂ ನಮ್ಮನೇಲಿ ಅದನ್ನೇ ಯೂಸ್ ಮಾಡ್ತಾ ಇದ್ದೇವೆ ಈಗ ಒಂದು ವರ್ಷದಿಂದ.
ಇದೇ ಯೂಸ್ ಮಾಡೋದಾ? Okay, very nice. So ಸಾಕ ಎಣ್ಣೆ?
ಹಾಂ, ಸಾಕು ಸಾಕು.
ಓಕೆ.
ಈಗ ಇದು ಸೌರಿ ಆಯಿತು ಹಿಡಿ.
ಹ್ಞೂ
ಇದನ್ನೀಗ ಫೋಲ್ಡ್ ಮಾಡೋದು ಹೇಗೆ ಅಂತ ಹೇಳಿದರೆ, ಫಸ್ಟಿಗೆ ಇದನ್ನು ಕೆಳಗಿಂದ ಫೋಲ್ಡ್ ಮಾಡಿ
ಓಕೆ. ಹಾಂ,
ಹೀಗೆ ಮಾಡಿ ಈ ಸೈಡಿಂದ ಫೋಲ್ಡ್ ಮಾಡ್ಕೊಳ್ಬೇಕು.
ಸೊ ಫೋಲ್ಡ್ ಮಾಡೋದು, ಒಂದು ಐದು ಎಲೆ ಲೇಯರ್ ಮಾಡೋದು.
ಹೌದು.
ಓಕೆ.
I ಅಂದರೆ ಜಾಸ್ತಿ ಹಾಕಿದರೆ ಒಳಗೆ ಬೇಯುವುದಿಲ್ಲ ಮತ್ತೆ.
ಹಾಂ ಹಾಂ, ಓಕೆ ಓಕೆ, ಆ ಥರ.
ಈಗ ಇದನ್ನು ಹಾಸಿಗೆ ಮಡಚಿದಾಗೆ ಮಡಚ್ತಾ ಹೋಗೋದು.
ಹ್ಞೂ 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 ವೆರಿ ನೈಸ್. ಓಕೆ.
ಈಗ ಇದನ್ನಲ್ಲಿ ಒಂದಿಟ್ಟು ನಾನು ಇನ್ನೊಂದು ಮಾಡ್ತೇನೆ.
ಹ್ಞೂ ಸರಿ.
ಕೆಳಗೆ ಸ್ವಲ್ಪ ದೊಡ್ಡ ಎಲೆ ಇಟ್ಟರೆ ನಮಗೆ ಫೋಲ್ಡಿಂಗಿಗೆ ಈಸಿ ಆಗ್ತದೆ.
ಹಾಂ, ಈಸಿ ಆಗುತ್ತೆ ಅಲ್ವಾ?
ಹೌದು
ಆ್ಯಂಡ್ ಕರೆಕ್ಟ್ ಫೋಲ್ಡ್ ಬೇರೆ ಆಗುತ್ತೆ.
ಹೌದು ಹೌದು.
ಓಕೆ.
ಇಲ್ಲದಿದ್ದರೆ ಮಧ್ಯ ಮಧ್ಯದಲ್ಲಿ ಬಿಟ್ಕೊಳ್ತದೆ ಅದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಇದು ಮೂಲ ಮರಕೆಸುವಲ್ಲಿ ಮಾಡ್ತಿದ್ರು ಮೊದಲು.
ಹ್ಮ್ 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 ಓಕೆ
ಅದರ ಮೇಲೆ ನಾವೆಲ್ಲ ಈಗ ನೋಡಿ ಇದನ್ನು ನೋಡಿ ಟ್ರೈ ಮಾಡಿದ್ದೇವೆ ಅಷ್ಟೇ.
ಓಕೆ
ಮರಕೆಸು ಮಳೆಗಾಲದಲ್ಲಿ ಮಾತ್ರ ಸಿಗ್ತದೆ.
ಹ್ಮ್
ಈಗ ನಿಮಗೆ ಈ ಎಲೆಲ್ಲ ನಾವು ಮನೆಯಲ್ಲೇ ಬೆಳೆಸ್ಕೊಳ್ತೇವಲ್ಲ, ಹಾಗಾಗಿ ನಮಗೆ any time all Season ಅಂತ ಹೇಳ್ಬೋದು.
ಹೌದು, any time. ಸೊ ಅದು ಅಂದ್ರೆ ನೀವು ಆ ಎಲೆ ಹೇಳ್ದಂತಂದ್ರೆ ಸ್ವಲ್ಪ ನಾರೆಲ್ಲ ಇರುತ್ತೆ.
ಹಾಂ ಹೌದು, ಅದು ಸ್ವಲ್ಪ ದಪ್ಪ ಇರ್ತದೆ, ಥಿಕ್ನೆಸ್ ಜಾಸ್ತಿ ಇರ್ತದೆ, ಹಾಗೆ ಅದರ ನಾರು ತೆಗಿಬೇಕಾಗ್ತದೆ.
ಹ್ಮ್ ಹ್ಮ್ ಹಾ ಹಾ
ಮತ್ತು ಅದು ಸ್ವಲ್ಪ ತುರಿಕೆ ಬರ್ತದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹುಳಿ ಹಾಕಬೇಕು.
ಓಕೆ ಹಾ ಹಾ ನಡೀತದೆ.
ಇದಕ್ಕೆ ಹುಳಿ ಹಾಕದಿದ್ರೂ ನಡೀತದೆ, ಅದಕ್ಕೆ ಮಾತ್ರ ಹಾಕಲೇಬೇಕಾಗ್ತದೆ.
ಬಟ್ ಇದ್ರಲ್ಲಿ ನಾರೆಲ್ಲ ಆ ಥರ ಏನಿಲ್ಲ.
ನಾರಿಲ್ಲ, ಇದು ತುಂಬ ತೆಳು ಎಲೆ, ಹಾಗಾಗಿ ಹೀಗೇನೆ ಮಾಡ್ಬೋದು.
ಓಕೆ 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 ಆಕ್ಚುಲಿ ಈಗ ಅದು ಅಂದ್ರೆ ಈ ತೋಟ ಎಲ್ಲ ಬೆಳೆಸುವವರಿಗೆ ಇದು ಮನ್ಸು ಬರುತ್ತೆ, ಅಂದ್ರೆ ಮನೇಲಿ ಇಷ್ಟು ಚೆನ್ನಾಗಿರೋ ಕ್ರೋಟನ್ ಗಿಡ ಇರುವಾಗ ತೆಗ್ದು ಅದನ್ನು ಈ ತರ ಇದು ಮಾಡೋದು ರಾಶಿ ಇದ್ದದ್ರಲ್ಲಿ.
ಅಂದರೆ ರಾಶಿ ಇರ್ತದಲ್ಲ, ಅಂದರೆ ಗುಂಪು ಗುಂಪು, ಇದು ಬುಷ್ ಟೈಪ್ ಆಗುವ ಗಿಡಗಳಲ್ಲ, ಹಾಗಾಗಿ ನಿಮಗೆ ಮಿಡ್ಲು ಮಿಡ್ಲಿಂದ ಒಂದು ತೆಗಿಬೋದು.
ಹಾ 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 ಓಕೆ. ಅಂದ್ರೆ ನಮ್
ನಾವೆಂತ ಮಾಡಿದ್ದೇವೆ, ಕಂಪೌಂಡ್ ಸೈಡಲ್ಲಿ ಫುಲ್ ನೆಟ್ಟು ಬಿಟ್ಟಿದ್ದೇವೆ.
ಅದ್ರಲ್ಲಿ ಸ್ವಲ್ಪ ತೆಗೆದ್ರು ಪರವಾಗಿಲ್ಲ.
ಚ ಹೌದು, ನಿಮಗೆ ಚಂದಕ್ಕೂ ಆಯಿತು, ಮತ್ತೆ ತಿನ್ಲಿಕ್ಕೂ ಆಯಿತು.
ಓಕೆ, ತಿನ್ಲಿಕ್ಕೂ ಆಗುತ್ತೆ. ಆಯ್ತು.
ಹಾಗೆ
ಸೊ ನನಗನಿಸುತ್ತೆ ಇದೊಂದು ರೋಸ್ಟ್ ತರ ಆಗಿ ತಿನ್ನುವಾಗ.
ಹೌದು, ಕ್ರಿಸ್ಪಿನೆಸ್ ಅದು ನಿಮಗೆ ಚಕ್ಕುಲಿ ತಿಂದ ಪರಿಮಳ ಬರ್ತದೆ ತಿನ್ನುವಾಗ, ಆ ಟೇಸ್ಟ್.
ಹಾ ಹಾ ವಾವ್ ಓಕೆ. ಹ್ಮ್ ಹ್ಮ್
ಅದಕ್ಕೂ ಕೂಡ ಉದ್ದಿನಬೇಳೆ ಹುರಿದೆ ಹಾಕೋದಲ್ಲ, ಅದು ಅಕ್ಕಿ ಸೇಮ್
ಹೌದು ಹೌದು ಓಕೆ ಓಕೆ.
ಹಾಗೆ. ಆದರೆ ಇದರಲ್ಲಿ ಸ್ವಲ್ಪ ನಿಮಗೆ ಎಲೆದು ಟೇಸ್ಟ್ ಕೂಡ ಬರ್ತದೆ.
ಹ್ಮ್ ಹ್ಮ್
ಮತ್ತು ಈಗ ಫ್ರೈ ಮಾಡುವಾಗ ನೀವು ಬಾಂಬೆ ರವೆಯನ್ನು ಸ್ವಲ್ಪ ಮುಳುಗಿಸಿ ಹಾಕಬೇಕು.
ಓಕೆ ಓಕೆ ಓಕೆ
ಈಗ ನಾನೀಗ ಎರಡು ಇದು ಮಾಡಿಕೊಂಡಿದ್ದೇನೆ.
ಸರಿ.
ಈಗ ನೋಡಿ, ಇದೀಗ ಇದಾಗಿದೆ. ಇದನ್ನು ತೆಳು ತೆಳುವಾಗಿ ರೌಂಡ್ ರೌಂಡ್ ಕಟ್ ಮಾಡಿ ಇಟ್ಕೊಳ್ಬೇಕು.
ಓಕೆ, ಕಟ್ ಮಾಡಬೇಕು.
ಹೌದು, ಎಷ್ಟು ತೆಳು ಮಾಡ್ತೇವೆ ಆಗ ನಮಗೆ ತಿನ್ನಲಿಕ್ಕೆ ಅಷ್ಟು ಕ್ರಿಸ್ಪಿನೆಸ್ ಬರ್ತದೆ.
ಹ್ಮ್ ಓಕೆ.
ಅದಂದರೆ ಫ್ರೈ ಆಗಿ ಬಿಡ್ತದೆ. ದಪ್ಪ ಆದ ಕೂಡಲೇ ಒಳಗೆ ಬೇಯುವುದಿಲ್ಲ, ಲೇಟ್ ಆಗ್ತದೆ ಬೇಯಲಿಕ್ಕೆ.
ಹ್ಮ್ ಹ್ಮ್ ಹಾಂ ಹಾಂ ಸೊ ಎಷ್ಟು ತೆಳು ಆಗುತ್ತೆ ಅಷ್ಟು.
ಹೌದು, ಮತ್ತು ಲೇಟ್ ಆಗ್ತದೆ ಬೇಯಲಿಕ್ಕೆ ದಪ್ಪ ಆದ ಕೂಡಲೇ.
ಹಾಂ ಓಕೆ.
ಈಗ ಇದಾಯ್ತಲ್ಲ, ಈಗ ಇದನ್ನು ಸಪ್ರೇಟ್ ಮಾಡಿಕೊಂಡು ಒಂದೊಂದನ್ನೇ ಈಗ ಇದನ್ನು
ಹ್ಮ್ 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 ಸೊ ರವಾ ಅಲ್ಲಿ ಹೊರಳಾಡಿಸೋದು.
ಹಾಂ ಸ್ವಲ್ಪ ಹೌದು ಹೌದು ಡಿಪ್ ಮಾಡಿಕೊಂಡು.
ಓಕೆ. ಹ್ಮ್ ಆ್ಯಕ್ಚುಲಿ ಒಂಥರ ಕಲರ್ಫುಲ್ ಆಗಿರುತ್ತೆ ನೋಡ್ಲಿಕ್ಕೆ, ಆ ಎಲೆ ಕೂಡ ಕಲರ್ಫುಲ್ ಆ್ಯಂಡ್ ಅದ್ರ ನಡುವಲ್ಲಿ ಸ್ವಲ್ಪ ಮಸಾಲ ಹಾಕಿರ್ತೀರಾ ವಿತ್ ವೈಟ್ ಕೋಟಿಂಗ್.
ಹೌದು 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 ಹೌದು. ನೀವು ನಾರ್ತ್ ಸೈಡ್ ಹೋದರೆ ಇಂಥದ್ದೇ ಒಂದು ತಿಂಡಿ ಸಿಗ್ತದೆ.
ಹಾಂ ಓಕೆ. ಹಾಂ ಹೌದು, ಒಂಥರ ಸ್ವೀಟಲ್ಲೂ ಬರುತ್ತೆ ಇದೇ ಥರ ಅಲ್ವಾ?
ಹೌದು ಹೌದು ಹೌದು.
ಸೊ ಒಂದು ವೇಳೆ ಕರೆಕ್ಟಾಗಿ ಅದು ಬ್ಲೆಂಡ್ ಆಗಿದ್ರೆ ಸ್ವಲ್ಪ ಬಿಟ್ಕೊಳ್ಳುತ್ತೆ ಅಲ್ವಾ?
ಅದಂದರೆ ನೈಸ್ ಆಗಬೇಕು, ಆಗ ಸ್ವಲ್ಪ ಪೇಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಆದರೆ ಆಗ ಹಿಡ್ಕೊಳ್ತದೆ ಎಲೆಗೆ, ಸ್ವಲ್ಪ ಒಳ್ಳೆ ಹಿಡ್ಕೊಳ್ತದೆ.
ಹಾಂ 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 ಓಕೆ. ಹ್ಞೂ ಹ್ಞೂ
ಈಗ ಒಂದೊಂದನ್ನೇ ಬಿಡು.
ಓಕೆ.
ಸೊ ಇದು ಹೇಗೆ ಬೇಯಲಿಕ್ಕೆ ತುಂಬ ಟೈಮ್ ತಗೊಳುತ್ತಾ?
ಇಲ್ಲ ಇಲ್ಲ, ಈಗ ನಾನು ತೆಳು ಮಾಡಿದ್ದೇನಲ್ಲ ನೋಡಿ, ಒಂದು ಸೈಡ್ ಬೆಂದಿತ್ತು, ಇನ್ನು ಇನ್ನೊಂದು ಸೈಡ್ ಅದು ಕುರುಕುರು ಸೌಂಡ್ ಬರ್ತದೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಗುಳ್ಳ ನಿಂತ ಕೂಡಲೇ ಬೆಂದಿದೆ ಅಂತ ಲೆಕ್ಕ.
ಓಕೆ ಓಕೆ.
ಮತ್ತು ಹುರಿದದ್ದೇ ಅಲ್ವಾ ಉದ್ದಿನ ಬೇಳೆ ಇರೋದು, ಹಾಗಾಗಿ ಜಾಸ್ತಿ
ಹ್ಞೂ ಹ್ಞೂ ಅಂದರೆ ನೀವು ಅದು ಐದು ಲೇಯರ್ ಮಾಡಿರೋದ್ರಿಂದ ಸರಿ ಅದರ ಮಸಾಲ ಬೇಯಲಿಕ್ಕೆ ಟೈಮ್ ತಗೊಳುತ್ತೆ ಅಂತಾರೆ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಓಕೆ.
ಅಂದರೆ ನಾನು ತೆಳು ಕಟ್ ಮಾಡಿದ್ದೇನಲ್ಲ, ಚಕ್ಕೆ ಸೊಪ್ಪು ತಜಂಕ್ ಅಂತ ಹೇಳ್ತಾರಲ್ಲ, ಅದರಲ್ಲೂ ಇದನ್ನು ಮಾಡಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅದನ್ನು ಕೊಚ್ಚಿ ಇದೇ ಹಿಟ್ಟನ್ನು ಈ ಹಿಟ್ಟಲ್ಲಿ ಅದನ್ನು ಮುಳುಗಿಸಿ ಹಾಂ ಮಿಕ್ಸ್ ಮಾಡಿ ಬೋಂಡ ಥರ ಬಿಟ್ಟರೆ ಆಯಿತು.
ಹ್ಞೂ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು.
ಹೌದು ಹೌದು.
ಓಕೆ. ಇನ್ನು ಬೇರೆ ಯಾವ ಎಲೆಯಲ್ಲಿ ಮಾಡ್ಕೊಳ್ಬೋದು?
ಸಬ್ಸಿಗೆ ಸಿಗ್ತದಲ್ಲ, ಸಬ್ಬಸಿಗೆ ಸೊಪ್ಪು, ಅದರಲ್ಲಿ ಮಾಡಿದರೆ ಸಹ ಒಳ್ಳೆಯದಾಗ್ತದೆ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಮತ್ತು ನುಗ್ಗೆ ನುಗ್ಗೆ ಸೊಪ್ಪಲ್ಲಿ ಅದು ಬೋಂಡ ಒಳ್ಳೆಯದಾಗ್ತದೆ.
ಹಾಂ ಹಾಂ ಅದರಲ್ಲೂ ಆಗುತ್ತೆ.
ಹಾಂ, ಅದರಲ್ಲಿ ಅಯನ್ ಕಂಟೆಂಟ್ ಎಲ್ಲ ಉಂಟಲ್ಲ, ಹಾಗಾಗಿ ಅದು ಪ್ರೆಗ್ನೆನ್ಸಿ ಇರುವವರಿಗೆ, ಪ್ರೆಗ್ನೆಂಟ್ ಲೇಡಿಗೆ ಮತ್ತು ಮಕ್ಕಳಿಗೆ ಅದೆಲ್ಲ ತುಂಬ ಅದು ಒಳ್ಳೆಯ ಸೊಪ್ಪು.
ಹೌದು ಹೌದು. ಹಾಂ ಹಾಂ ಓಕೆ,
ಇದೀಗ ಆಯಿತು, ತೆಗಿತೇನೆ ನಾನು.
ಆಯ್ತಲ್ವಾ? ಹ್ಞೂ ಗ್ಯಾಸ್ ಆಫ್ ಮಾಡಲ್ಯಾ?
ಹೌದು,
ಡನ್.
ಬಣ್ಣದ ಕೆಸದ ಪುಡಿ ರೆಡಿಯಾಗಿದೆ.
ಎಸ್, ಖಂಡಿತ ಖಂಡಿತ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಆ್ಯಕ್ಚುಲಿ ಇದು.
ತಿಂದು ನೋಡಿ ಟೇಸ್ಟ್ ಹೇಳಿ.
Thank you so much madam. Yes, so ವೀಕ್ಷಕರೇ, ಬಣ್ಣದ ಕೆಸುವಿನ ಎಲೆಯ ಪೋಡಿ ಮಾಡಿಕೊಟ್ಟಿದ್ದಾರೆ. ನನಗನಿಸುತ್ತೆ ತುಂಬ ಚೆನ್ನಾಗಿ ಬಂದಿರ್ಬೋದು ಟೇಸ್ಟ್, ಬಟ್ ಮಾಡ್ಕೊಳ್ಳಿಕ್ಕಂತೂ ತುಂಬಾನೇ ಈಸಿ, ನೋಡ್ಲಿಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಯಾವ ರೀತಿ ಇದನ್ನು ಮಾಡ್ಕೊಳ್ಳೋದು ಒಮ್ಮೆ ನೋಡ್ಕೊಂಡು ಬನ್ನಿ.
ಬಣ್ಣದ ಕೆಸುವಿನ ಪೋಡಿ ತಯಾರಿಸುವ ವಿಧಾನ. ಮೊದಲು ಒಂದು ಕಪ್ ನೆನೆಸಿದ ಬೆಳ್ತಿಗೆ ಅಕ್ಕಿಗೆ ಒಣಮೆಣಸು ಏಳರಿಂದ ಎಂಟರಷ್ಟು, ಲಿಂಬೆ ಗಾತ್ರದ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಹುರಿದ ಅರ್ಧ ಕಪ್ ಉದ್ದಿನಬೇಳೆ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ. ಆನಂತರ ಬಣ್ಣದ ಕೆಸುವಿನ ಎಲೆಯ ಹಿಂಬದಿಯಲ್ಲಿ ರುಬ್ಬಿದ ಮಸಾಲೆಯನ್ನು ಸವರಿಕೊಳ್ಳಿ. ಈ ರೀತಿ ಐದು ಪದರ ತಯಾರಿಸಿ ಮಡಚಿಕೊಳ್ಳಿ. ಬಳಿಕ ಚಿಕ್ಕ ತುಂಡುಗಳನ್ನು ಮಾಡಿ ಬಾಂಬೆ ರವೆಯಲ್ಲಿ ಹೊರಳಿಸಿ ಕಾದ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ಕರಿಯಿರಿ. ಈಗ ಬಿಸಿ ಬಿಸಿಯಾದ ಗರಿಗರಿಯಾದ ಬಣ್ಣದ ಕೆಸುವಿನ ಪೋಡಿ ಸವಿಯಲು ಬಲು ರುಚಿ.
ಸೊ ಒಂದು ರೆಸಿಪಿ ರೆಡಿ ಆಯಿತು ವೀಕ್ಷಕರೇ. ಸೊ ನೆಕ್ಸ್ಟ್ ಇನ್ನೊಂದು ರೆಸಿಪಿ ತಯಾರಾಗ್ಲಿಕ್ಕಿದೆ. ಸೊ ಅದಕ್ಕೆ ಬೇಕಾದಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನು ನಾವು ತಯಾರು ಮಾಡಿ ಇಟ್ಟಿರ್ತೇವೆ. ಅಲ್ಲಿ ತನಕ ನೀವು ತಗೊಳ್ಳಿ ಒಂದು ಸಣ್ಣ ಬ್ರೇಕ್.
ವಿರಾಮದ ನಂತರ ಮತ್ತೊಮ್ಮೆ Sun Premium refine sunflower oil ಅವರು ಅರ್ಪಿಸುವಂತಹ ನಮ್ಮ ಸವಿರುಚಿ ಅಡುಗೆ ಮನೆ ನಮ್ದು ಹೊಸ ರುಚಿ ನಿಮ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ two star rice from Bhadravati. Yes, ತುಂಬಾನೇ ಚೆನ್ನಾಗಿರುವಂತಹ ಒನ್ ಆಫ್ the best ಕುಚ್ಚಲಕ್ಕಿ ಅಂತ ಹೇಳ್ಬೋದು. ಬ್ರೇಕ್ಫಾಸ್ಟಿಗೆ ಏನಾದರೂ ತಯಾರು ಮಾಡ್ಕೊಳ್ಬೋದು, ಅದರ ಜೊತೆಗೆ ಇಡೀ ಕುಟುಂಬ ಜೊತೆ ಕೂತ್ಕೊಂಡು ಭರ್ಜರಿ ಭೋಜನಕ್ಕೆ ಒನ್ ಆಫ್ the best ಕುಚ್ಚಲಕ್ಕಿ ಅಂತ ಹೇಳ್ಬೋದು. That's what Santosh Rice Mills ರವರ ಟೂ ಸ್ಟಾರ್ ರೈಸ್. ಹಾಗೇನೆ ನಲವತ್ತು ವರ್ಷಗಳ ಇತಿಹಾಸ ಇರುವ ಒನ್ ಆಫ್ the best ಮಸಾಲೆ, ಯಾವುದೇ ಕೆಮಿಕಲ್ ಇಲ್ಲ, ಕಲರ್ ಆಡ್ ಇಲ್ಲದಂತಹ ಮಸಾಲೆ ಅಂತ ಹೇಳಿದ್ರೆ that is Aruna ಮಸಾಲೆ. Taste and trust since nineteen eighty. ಅದರ ಜೊತೆಗೆ Postman toor dal, Ashwini hair oil, ಹಾಗೇನೆ Calci Bright toothpaste and tooth brush ಮತ್ತು Love Mark beauty soap. So ನಮ್ಮೆಲ್ಲ ಸ್ಪಾನ್ಸರ್ಸ್ಗೆ ಒಂದು thanks ಅಂತ ಹೇಳ್ತಾ ನೆಕ್ಸ್ಟ್ ನಾನು ಹೇಳ್ದೆ ಒಂದು ರೆಸಿಪಿ ರೆಡಿ ಆಗುತ್ತೆ, ಅದು ಕೂಡ ವೆಜ್ ಅಲ್ಲಿ. ಸೊ ಏನ್ ಆ ರೆಸಿಪಿ ಬನ್ನಿ. ಎಸ್ ಮೇಡಮ್, ಸೊ ನೆಕ್ಸ್ಟ್ ಹಾಗಾದ್ರೆ ಏನ್ ಮಾಡ್ತಾ ಇರೋದು ನೀವು?
ನಾನು ಬಟಾಟೆ ಸಾಂಗ್ ಅಂತೇಳಿ ಅದೊಂದು ಪದಾರ್ಥ, ಅದು ಊಟಕ್ಕೆ, ಕುಚ್ಚಲಕ್ಕಿ ಊಟಕ್ಕೆ ಒಳ್ಳೆಯದಾಗ್ತದೆ.
ಹ್ಮ್ ಸೊ ನಮ್ಮ ಸಂತೋಷ್ ರೈಸ್ ಮಿಲ್ಸ್ ಅವರ ಕುಚಲಕ್ಕಿಗೆ ಇನ್ನೂ ಚೆನ್ನಾಗಾಗ್ಬೋದು.
ಹೌದು ಹೌದು, ಒಳ್ಳೆಯದಾಗ್ತದೆ. ದೋಸೆಗೆ, ಚಪಾತಿಗೆ.
ಸೊ ಇದೊಂಥರ ಪದಾರ್ಥ ತರ ಆಗುತ್ತೆ.
ಹೌದು, ಪದಾರ್ಥವೇ ಅದು.
ಎಸ್ ಮೇಡಮ್, ಸ್ಟಾರ್ಟ್ ಮಾಡುವ.
ಮೊದಲಿಗೆ ನನಗೆ ಕಾವಲಿ ಬೇಕು, ಬಣ್ಣಾಲೆ.
ಹ್ಮ್ ಓಕೆ, ಎಸ್.
ಈಗ ನಾನು ಮೂರು ಈರುಳ್ಳಿಯನ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೇನೆ.
ಹ್ಮ್ ಸೊ ಇಷ್ಟು ಕ್ವಾಂಟಿಟಿ ಬೇಕಾಗುತ್ತಾ?
ಹೌದು, ಅಂದರೆ ನೀರುಳ್ಳಿ ಜಾಸ್ತಿ ಹಾಕಿದಷ್ಟು ಅದು ಟೇಸ್ಟ್ ಜಾಸ್ತಿ ಬರ್ತದೆ.
ಹಾಂ,
ಅಂದರೆ ಫ್ರೈ ಮಾಡುವಾಗ ಸ್ವಲ್ಪ ಆಗ್ತದಲ್ಲ, ಹಾಗೆ ನಾನು ನೀರುಳ್ಳಿಯನ್ನು ಹಾಕಬೇಕು.
ಓಕೆ ಓಕೆ ಓಕೆ. ಸೊ ಇದಕ್ಕೆ ಇದಕ್ಕೆ ಏಲು ಎಣ್ಣೆ ಅದೆಲ್ಲ ಏನು ಬೇಡ,
ಈಗ ನೀರುಳ್ಳಿ ಹಾಕ್ಕೊಳ್ತೇನೆ ಫಸ್ಟಿಗೆ.
ಫಸ್ಟಿಗೆ ನೀರುಳ್ಳಿ ಹಾಕೊಳ್ಳೋದು.
ಹೌದು, ಹಾಕ್ತೇನೆ.
ಓಕೆ,
ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ಈಗ
ಹಾಂ. ಸೊ ಇದು Sun Premium refine sunflower oil. So ಎಷ್ಟು ಬೇಕಾಗುತ್ತೆ ಎಣ್ಣೆ?
ಸ್ವಲ್ಪ ಸ್ವಲ್ಪ ಜಾಸ್ತಿ. ಹಾಂ, ಸಾಕು ಸಾಕು.
ಸಾಕಲ್ಲ?
ಒಂಚೂರು ಇದಕ್ಕೆ ಉಪ್ಪು ಹಾಕ್ತೇನೆ, ಸ್ಪೂನ್ ಕೊಡಿ.
ಹ್ಞೂ,
ಇದು ಉಪ್ಪು ಹಾಕಿದರೆ ಬೇಗ ಬೇಯ್ತದೆ.
ಬೇಯುತ್ತೆ. ಹ್ಞೂ,
ಹಾಗೆ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡೆ.
ಓಕೆ,
ಈಗ ಇದು ಬೇಯಲಿಕ್ಕೆ ಇಡುವಾಗ ನಾನು ಮಸಾಲೆ ರೆಡಿ ಮಾಡಿಕೊಳ್ತೇನೆ.
ಸರಿ. ಸೊ ಇದು ಕೊಡಿ, ನಾನು ನೋಡ್ಕೊಳ್ತೇನೆ.
ಹಾಂ, ನನಗೆ ಮಿಕ್ಸಿ ಜಾರ್.
ಮಿಕ್ಸಿ ತಗೊಳ್ಳಿ.
ಈಗ ನಾನು ಮಸಾಲೆಗೆ ಫಸ್ಟಿಗೆ ಒಂದು ಎರಡೇ ಎರಡು ತುರಿ ತೆಂಗಿನಕಾಯಿ.
ಹ್ಞೂ ಹ್ಞೂ ತೆಂಗಿನಕಾಯಿ. ಓಕೆ
ಹೌದು, ತೆಂಗಿನ ತುರಿ ಎರಡು ಸ್ಪೂನ್ ಸಾಕು, ಜಾಸ್ತಿ ಬೇಡ.
ಓಕೆ.
ಹಾಕಿದೆ. ಅದಕ್ಕೆ ಒಂದಿಷ್ಟು ಹುಳಿ, ಒಂದು ಸ್ವಲ್ಪ ಹುಣಸೆ ಹುಳಿ, ಮತ್ತು ಒಂದು ಹತ್ತು ಮೆಣಸು.
ಹ್ಞೂ ಓಕೆ. ಹ್ಞೂ
ಇದಕ್ಕೆ ಇದು ಕಲರಿಗೆ ಮತ್ತು ಮಸಾಲೆಗೆ ಉದ್ದ ಮೆಣಸು.
ಉದ್ದ ಮೆಣಸು,
ಹೌದು, ಊರಿನ ಮೆಣಸು ಅದು ಖಾರಕ್ಕೆ.
ಗಿಡ್ಡ ಮೆಣಸು. ಓಕೆ.
ಇದನ್ನೊಂದು ಐದಾರು, ಅದು ಐದಾರು, ಇದು ಒಟ್ಟಿಗೆ ಹತ್ತು ಹನ್ನೆರಡು ಮೆಣಸು ಹಾಕಿದರೆ ಟೇಸ್ಟ್ ಒಳ್ಳೆಯದಾಗ್ತದೆ.
ಹ್ಞೂ ಓಕೆ.
ಇದರ ಜೊತೆ ಒಂದು ಸ್ಪೂನ್ ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ. ಓಕೆ.
ಹೌದು, ಇದು ಹಾಕಿ ಈಗ ಇದನ್ನು ಮಿಕ್ಸ್ ಮಾಡಿಕೊಳ್ಳಿ.
ಹ್ಞೂ ಕೊಡಿ.
ನಾನು ಅದನ್ನು ಇಲ್ಲ, ಈಗ ಫಸ್ಟಿಗೆ ಹೀಗೆ ಮಾಡಿ ಮತ್ತು ನೀರು ಹಾಕಿ.
ಅದಕ್ಕೆ ನೀರು ಹಾಕಬೇಕಾ? ಓಕೆ.
ಸಾಕಾ?
ಹಾಂ,
ಎಸ್, ತಗೊಳ್ಳಿ ಮೇಡಮ್.
ಸ್ವಲ್ಪ ಕಂದು ಬಣ್ಣ ಬರುವ ತನಕ ಹುರಿದ್ರೆ ಸಾಕು.
ಓಕೆ. ಹ್ಞೂ ಸೊ ಇದಕ್ಕಾಗಾದ್ರೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕೋದು ಅಲ್ವಾ?
ಹಸಿ, ಹೌದು ಹೌದು. ಇದೀಗ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರ್ಕೊಂಡು
ಹ್ಞೂ ಓಕೆ.
ಇದಾಗ್ತಾ ಇರುವಾಗ ನಾನು ಇದನ್ನು ಕಟ್ ಮಾಡಿಕೊಳ್ತೇನೆ.
ಹ್ಞೂ ಸರಿ. ಸೊ ಇದು ಬೇಯಿಸಿದಂಥ ಪೊಟ್ಯಾಟೊ ಅಲ್ವಾ?
ಹೌದು ಹೌದು.
ಓಕೆ.
ಇದು ನಾನೀಗ ಎರಡೇ ತೊಗೊಂಡಿದ್ದೇನೆ.
ಹ್ಞೂ
ಎರಡು ಪೊಟ್ಯಾಟೊಗೆ ನಾನು ಮೂರು ನೀರುಳ್ಳಿ ತಗೊಂಡೆ.
ಸರಿ.
ಇದನ್ನು ಬೇಯಿಸಿ, ಹೌದು ಹೌದು,
ಸೊ ಇದು ಹಾಗಾದರೆ ಪೊಟ್ಯಾಟೊದಲ್ಲೇ ಮಾಡುವಂಥದ್ದು, ಬೇರೆ ತರಕಾರಿ ಆಗಲ್ಲ.
ಸಾಂಬ್ರಾಣಿ ಗೆಡ್ಡೆ ಅಂತ ಸಿಗ್ತದೆ, ಅದು ಈಗ ಸೀಸನ್, ಅದರಲ್ಲಿ ಸಹ ಮಾಡಿಕೊಳ್ಬೋದು.
ಹಾಂ ಹೌದು. ಹಾಂ ಹಾಂ ಮಾಡ್ಬೋದು. ಓಕೆ,
ಹೌದು, ಮತ್ತು ಮರಗೆಣಸಲ್ಲಿ ಮಾಡ್ಬೋದು.
ಮರಗೆಣಸಲ್ಲಿ ಮಾಡ್ಬೋದು. ಅಂದರೆ ಈ ಥರ ಒಂದು ಪೊಟ್ಯಾಟೊ ಕಂಟೆಂಟ್ ಥರ ಇದರಲ್ಲಿ ಮಾಡ್ಬೋದು, ಅಂದರೆ ಅದು ಸ್ವಲ್ಪ ದಪ್ಪ ಬರಬೇಕು ಅಲ್ವಾ?
ಹೌದು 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 ಹೌದು. ಈಗ ಇದು ಆಗ್ತಾ ಆಗಿದೆ.
ಹ್ಞೂ
ಇದನ್ನು
ಸೊ ಅದು ರುಬ್ಬಿದ
ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ.
ನೀರು ಬೇಕಾ?
ಹ್ಞೂ
ಹಾಕ್ಲ್ಯಾ?
ಹೌದು, ಸಾಕು. ಇದೀಗ ಮಸಾಲೆ ಅದರಲ್ಲೇ ಬೇಯ್ತದೆ.
ಹ್ಞೂ
ಈಗ ನೋಡಿ, ಇಷ್ಟು ನೀರುಳ್ಳಿ ಹಾಕಿದ್ದು ಸ ಇಷ್ಟು ಸ್ವಲ್ಪ ಆಯ್ತು ಈಗ.
ಅಲ್ವಾ? ಕರೆಕ್ಟ್.
ಹ್ಞೂ ಇದರಲ್ಲಿ ಈಗ ಸರಿ ಕುದಿ ಬಂದ ಮೇಲೆ ಪೊಟ್ಯಾಟೊ ಈಗ ನಾನು ಉಪ್ಪು ಹಾಕ್ತೇನೆ,
ಹ್ಞೂ ಓಕೆ.
ಹಾಕ್ತೇನೆ. ಇದೀಗ ಮಸಾಲೆ ಫ್ಲೇವರ್ ಬರ್ತಾ ಉಂಟು, ಅಂದರೆ ಅದು ಬೆಂದಿದೆ ಮಸಾಲೆ.
ಹೌದು. ಓಕೆ,
ಈಗ ಪೊಟ್ಯಾಟೊ ನಾನು ಹೌದು ಹಾಂ ಸ್ಮ್ಯಾಶ್ ಮಾಡಿ, ಹೌದು ಮಾಡಿ, ಹೌದು ಸಿಗಬೇಕು ಬಾಯಿಗೆ.
ಬೇಯಿಸಿದ ಪೊಟ್ಯಾಟೊ ಹಾಕೋದು. ಸೊ ಅದು ಒಂಥರ ಸಣ್ಣ ಸಣ್ಣ ಪೀಸಸ್ ಆ ಥರ ಮಾಡಿ ಹಾಕೋದು. ಓಕೆ ಓಕೆ ಓಕೆ
ಇದು ನಿಮಗೆ ಚಪಾತಿಗೆ, ದೋಸೆಗೆ ಎಲ್ಲ ಒಳ್ಳೆಯದಾಗ್ತದೆ.
ಪರೋಟಕ್ಕೆ ಅಲ್ವಾ?
ಹೌದು ಹೌದು ಹೌದು.
ಸೊ ಇದರಲ್ಲಿ ಎಲ್ಲವೂ ಬೆಂದಿರೋದ್ರಿಂದ ಎಷ್ಟು ಹೊತ್ತು ಪುನಃ ಬೇಯಬೇಕದು?
ಇಲ್ಲ, ಒಂದು ಕುದಿ ಬರುವ ತನಕ, ಅಂದರೆ ಆ ಬಟಾಟೆಗೆ ಹಿಡಿಬೇಕು ಅದನ್ನು.
ಸಾಕಾಗುತ್ತೆ. Okay okay.
ಉಪ್ಪು ಮತ್ತು ಮಸಾಲೆ ಈಗ ಹಾಕಿದ ಕಾರಣ ಅದು ಅದಕ್ಕೆ ಸ್ವಲ್ಪ ಹಿಡಿದು, ಹೌದು ಹೌದು, ಸ್ವಲ್ಪ ನೀರು ಹಾಕಿ.
ಹ್ಞೂ ಹ್ಞೂ ಸ್ವಲ್ಪ ಹಚ್ಕೊಳ್ಬೇಕು ಅದಕ್ಕೆ. ಓಕೆ, ನೀರು ಬೇಕಾ?
ಹೌದು, ಒಂದೆರಡು ನಿಮಿಷ ಮುಚ್ಚಿಡು ಸಾಕು ಸಾಕು, ಒಂದೆರಡು ನಿಮಿಷ.
ಸೊ ಒಂದೆರಡು ನಿಮಿಷ ಕುಕ್ ಆಗಲಿ ಅಲ್ವಾ?
ಹೌದು
ಓಕೆ. ಸೊ ಇದು ಹಾಗಾದರೆ ಒಂದು ಸಿಂಪಲ್ ಡಿಶ್ ಅಲ್ವಾ?
ಹೌದು, Simple but but tasty.
simple, Taste ಚೆನ್ನಾಗಿರುತ್ತೆ.
ಹೌದು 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 ಹೌದು.
ಓಕೆ, ಊಟದ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಮ ಎಲ್ಲ ಅಲ್ವಾ?
ಜಿ ಎಸ್ ಬಿ ಅಲ್ಲಿ ಇದು ಸ್ಪೆಷಲ್.
ಸ್ಪೆಷಲ್.
ಹೌದು,
ಅಂಡ್ ಇದು ಈ ತರದ್ದು ಬೇರೆ ಬೇರೆ ಪದಾರ್ಥಗಳು ಅಥವಾ ಈ ತರನೇ ಒಂದು ಸುಕ್ಕ.
ಅಂದರೆ ಸ್ಪೆಷಲಾಗಿ ನಮ್ಮ ಜಿ ಎಸ್ ಬಿಯಲ್ಲೇ ಸ್ಪೆಸಿಫಿಕ್ ಆಗಿ ನಮ್ಮದೇ ಒಂದು ಕೆಲವು ಡಿಶಸ್ ಇದೆ.
ಹ್ಮ್ ಹಾ ಓಕೆ
ಅದು ಬೇರೆಯವರು ಎಷ್ಟು ಮಾಡಿದ್ರು ಸ್ವಲ್ಪ ಆ ಹೌದು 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 ತೋವೆ ಅಂತ ಹೇಳ್ತಾರೆ.
ಹಾ ಹಾ ನೀವು ಮಾಡಿದಾಗ ಮಾತ್ರ ಅದರ ಒಂದು ಕೈ ರುಚಿ ಅದೇ ತರ ಬರೋದು ಅಲ್ವಾ? ಹಾ
ಅದನ್ನು ನಿಮಗೆ ಹೇಳಿಕೊಟ್ರು ಮಾಡಿದ್ರು ಆ ಟೇಸ್ಟ್ ಬರೋದಿಲ್ಲ ಅಂತ. ಹೌದು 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 ಹೌದು
ಬರೋದಿಲ್ಲ ಅಲ್ವಾ? ಅದು ಕೆಲವೊಂದು ಅದೇ ತರ, ಅಂದ್ರೆ ಈ ಜಾಸ್ತಿಯಾಗಿ ಮಾಡುವಂತಹ ಕೆಲವೊಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಅವರು ಮಾಡುವಂತಹ ಈ ರೆಸಿಪೀಸ್ಗಳು ಅದು ಅದ್ರ ತರದೇ ಟೇಸ್ಟ್ ಇರುತ್ತೆ ಅಲ್ವಾ?
ಹೌದು ಹೌದು ಹೌದು.
ಅದು ಎಷ್ಟು ಪ್ರಯತ್ನ ಪಟ್ಟರು ಅದು ಬರಲ್ಲ ಟೇಸ್ಟ್.
ಆದರೆ ಇದು ಬರ್ಬೋದು, ನೀವು ಟ್ರೈ ಮಾಡಿ ನೋಡಿ.
ಖಂಡಿತ ಖಂಡಿತ. ಓಕೆ, ಇದೆ ಆಯ್ತಾ?
ಹೌದು, ಇದೀಗ ಬೆಂದಿದೆ.
ಓಕೆ, ಸೊ ಗ್ಯಾಸ್ ಆಫ್ ಮಾಡ್ಲ್ಯಾ?
ಹೌದು ಹೌದು,
ಓಕೆ, ಸೊ ಸರ್ವ್ ಮಾಡ್ಕೊಡುವ ಹಾಗಾದ್ರೆ ತಕೊಳ್ಳಿ. Yes,
ನೋಡಿ ಟೇಸ್ಟ್ ಮಾಡಿ ನೋಡಿ ಬಟಾಟೆ song.
okay, potato song. Yes, so ವೀಕ್ಷಕರೇ, ಜಿ ಎಸ್ ಬಿ ಸ್ಪೆಷಲ್ ಆಗಿ ಬಟಾಟೆ ಸಾಂಗ್ ಅಂತ ಮಾಡಿಕೊಟ್ಟಿದ್ದಾರೆ. ತುಂಬಾ ಈಸಿ ಆಕ್ಚುಲಿ. ಸೊ ಯಾವ ರೀತಿ ಇದನ್ನು ಮಾಡ್ಕೊಳ್ಳೋದು ಅಂತ ನೀವು ಒಮ್ಮೆ ನೋಡ್ಕೊಂಡು ಬನ್ನಿ.
ಬಟಾಟೆ ಸಾಂಗ್ ತಯಾರಿಸೋ ವಿಧಾನ: ಮೊದಲು ಸ್ವಲ್ಪ Sun Premium refined sunflower oil ಹಾಕಿ ಮೂರು ಹೆಚ್ಚಿದ ಈರುಳ್ಳಿಯನ್ನು ಕೆಂಪಗಾಗುವವರೆಗೂ ಹುರಿಯಿರಿ. ಇನ್ನೊಂದೆಡೆ ತೆಂಗಿನ ತುರಿ, ಹುಣಸೆಹಣ್ಣು, ಒಣಮೆಣಸು, ಧನಿಯಾ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಸಾಲೆಯನ್ನು ಈರುಳ್ಳಿಗೆ ಸೇರಿಸಿ ಹಸಿ ವಾಸನೆ ಹೋಗುವವರೆಗೂ ಹುರಿಯಿರಿ. ಮಸಾಲೆ ಬೆಂದ ನಂತರ ಬೇಯಿಸಿದ ಆಲೂಗಡ್ಡೆ ಸ್ವಲ್ಪ ನೀರು ಹಾಕಿ ಐದು ನಿಮಿಷ ಬೇಯಿಸಿ. ಈಗ ಬಟಾಟೆ ಸಾಂಗ್ ಅನ್ನ ಚಪಾತಿಯೊಂದಿಗೆ ಸವಿಯಲು ಬಲು ರುಚಿ.
ಎಸ್ ಮೇಡಮ್, ಸೊ ನಮ್ಮ ಎರಡು ರೆಸಿಪೀಸ್ಗಳು ರೆಡಿ ಇದೆ. ಸೊ ಎರಡರದ್ದು ಹೊಸತು ಟೇಸ್ಟ್, ಇದಂತೂ ಟೇಸ್ಟ್ ನೋಡ್ಲಿಕ್ಕೆ ಆಗದಿಂದ ಕಾಯ್ತಾ ಇದ್ದೇನೆ ಟೇಸ್ಟ್ ನೋಡುವಾಗಾದ್ರೆ ಅಲ್ವಾ?
ಹೌದು,
ತಕೊಳ್ಳಿ ಮೇಡಮ್. ಎಸ್, ಸೊ ಬೈ ತಕೊಳ್ಳಿ ಮೇಡಮ್.
ನೀವು ಫಸ್ಟ್ ನೋಡಿ.
ಸೊ ನೀವು ಹೇಳ್ದಾಗೇನೆ ಒಂಥರ ಚಕ್ಕುಲಿ ಥರನೇ ಕಾಣ್ತಾ ಇದೆ, ಸಣ್ಣ ಸಣ್ಣದು, ಬಟ್ ತುಂಬಾ ಹಾರ್ಡ್ ಆಗಿ ಬಂದಿದೆ, ಎಲೆ ಅಂತ ಗೊತ್ತೇ ಆಗಲ್ಲ ಅಲ್ವಾ?
ಹೌದು,
ಹ್ಮ್ ಈ ಎಲೆ ನೋಡ್ಲಿಕ್ಕೆ ಎಷ್ಟು ಚಂದ ಇದೆಯಾ, ಅಷ್ಟೇ ಒಳ್ಳೆ ಟೇಸ್ಟ್, ಕ್ರಿಸ್ಪಿಯಾಗಿ.
ಕ್ರಿಸ್ಪಿ, ತುಂಬ ಕ್ರಿಸ್ಪಿ.
ಆಕ್ಚುಲಿ ಈ ಎಲೆಯಲ್ಲಿ ಈ ತರ ಕ್ರಿಸ್ಪಿನೆಸ್ ಯಾವ ತರ ಬಂತು ಅಂತ ಹೇಳಿ.
ಅದು ಉದ್ದಿನ ಬೇಳೆ ಹಾಕ್ತೇವಲ್ಲ, ಉದ್ದಿನ ಬೇಳೆ ಹುರಿದ ಕೂಡಲೇ ಕ್ರಿಸ್ಪಿ ಬರ್ತದೆ.
ಹ್ಮ್
ಮತ್ತು ಅಕ್ಕಿ ಹಾಗೆ.
ಓಕೆ ಓಕೆ, ಅದ್ರ ಜೊತೆ ರವಾ ಅಲ್ವಾ?
ಹೌದು,
ಸಖತ್ತಾದಂಥ ಬ್ಲೆಂಡಿಂಗ್ ರಿಯಲಿ. ಈ ಎಲೆಯನ್ನು ಈ ತರ ಒಂದು ಟ್ರೈ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀರಾ. ಆ್ಯಂಡ್ ಆ ಮಸಾಲೆ, ರವಾ ಪ್ಲಸ್ ಆ ಲೇಯರ್ ಜೊತೆ ಈವನ್ ಪ್ರತಿ ಬೈಟ್ನ ಆ ಕ್ರಿಸ್ಪಿನೆಸ್ ಜೊತೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಖತ್ತಾಗಿದೆ, awesome taste.
thank you.
S, ತಗೊಳ್ಳಿ ಮೇಡಮ್, ಇದು ಟೇಸ್ಟ್ ನೋಡುವ.
ನೀವು ನೋಡಿ ಹೇಳಿ.
ಸೊ ಪೊಟ್ಯಾಟೊ ಸಾಂಗ್ ಅಂತ ಹೇಳಿದ್ರಿ.
ಹೌದು,
ಹ್ಮ್ ಸೊ ನೀವು ಹೇಳ್ದಾಗೇನೆ ಜಿ ಎಸ್ ಬಿ ಟೇಸ್ಟ್ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಸೊ ನಾವು ಈ ಥರ ಎಲ್ಲ ಇದರಲ್ಲಿ ಏನೂ ಇಲ್ಲ ಆ್ಯಕ್ಚುಲಿ, ಆನಿಯನ್ ಯೂಸ್ ಮಾಡಿ ಮಸಾಲ ಮಾಡಿದಂಥ ಒಂದು ಕಾಮನ್, ಬಟ್ ಇದೊಂದು ಟೇಸ್ಟೇ ಬೇರೆ.
ಕಾಮನ್. ಹೌದು,
ಈಗ ಒಂದು ಟೇಸ್ಟಲ್ಲಿ ಸ್ಪೆಷ ಸ್ಪೆಸಿಫಿಕಲಿ ಗೊತ್ತಾಗುತ್ತೆ it's a rare taste ಅಂತ ಹೇಳಿ. ಆ್ಯಂಡ್ ಎಲ್ಲ ಮಸಾಲೆ ಜೊತೆ ಪೊಟ್ಯಾಟೊ ಸಮವಾಟ್ ಒಂದು ಒಳ್ಳೆ ಬ್ಲೆಂಡಿಂಗ್ ಕೊಡ್ತಾ ಇದೆ. ನೀವು ಹೇಳ್ದಾಗೇನೆ ಊಟಕ್ಕಂತೂ ಹೇಳಿ ಮಾಡಿಸ್ದಾಗಿದೆ. ವಂಡರ್ಫುಲ್ ಆದಂಥ ಟೇಸ್ಟ್, ತುಂಬ ಖುಷಿ ಆಯಿತು ಮೇಡಮ್.
thank you.
ನಿಮ್ಗೆ ಹೇಗೆ ಅನಿಸ್ತು ನಮ್ಮ ಅಡುಗೆ ಮನೆಯಲ್ಲಿ?
ನಮ್ಮ ಮನೆಯಲ್ಲೇ ಮಾಡಿದಾಗೆ ಅನ್ಸಿತ್ತು ನನಗೆ.
ಖುಷಿ ಆಯ್ತಲ್ವಾ?
ಹೌದು ಹೌದು
Very nice. Actually ನಾನು ತುಂಬ ಲಕ್ಕಿ ಅಂತ ಕಾಣುತ್ತೆ, ಇಷ್ಟ ತನಕ ಇದರ ಟೇಸ್ಟ್ ನಾನು ನೋಡಿರಲಿಲ್ಲ, ಬಟ್ ಇಷ್ಟು ಚೆನ್ನಾಗಿರುವಂಥ ಟೇಸ್ಟ್ ಕೊಡ್ತದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು. ವೀಕ್ಷಕರು ಟ್ರೈ ಮಾಡಲೇಬೇಕು ಇದನ್ನು ಅಲ್ವಾ?
ಹೌದು ಹೌದು ಹೌದು.
Thank you so much madam, thank you.
Thank you
So ಅದರ ಜೊತೆಗೆ ನಮ್ಮ ಈ ಅಡುಗೆ ಮನೆಯ ಮಿತ್ರ ಅಂತ ನಾನು ಯಾವಾಗಲೂ ಹೇಳೋದು, one of the best oil ಇದು Sun Premium refine sunflower oil. So ನೀವು ಮಾಡುವ ಎಲ್ಲ ಅಡುಗೆಗೆ ಇದು ಯೂಸ್ ಮಾಡಿ, ಅವರ ಕಡೆ ಒಂದು ಸಣ್ಣ ಗಿಫ್ಟ್.
thank you
ಹಾಗೆಯೇ ಇದು ಸಂತೋಷ್ ರೈಸ್ ಮಿಲ್ಸ್ ಅವರ ಟೂ ಸ್ಟಾರ್ ರೈಸ್, ಸೊ ಅವರ ಕಡೆ ಒಂದು ಸಣ್ಣ gift.
thank you.
Thank you so much madam, ಹೀಗೇನೆ ಬರ್ತಾ ಇರಿ.
ಖಂಡಿತ ಖಂಡಿತ.
Thank you. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಮನೆಯಲ್ಲೇ ಇರುವಂತಹ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅನ್ನು ಯೂಸ್ ಮಾಡಿ ಇಷ್ಟು ಚೆನ್ನಾಗಿರುವಂತಹ ರೆಸಿಪಿ ಹೇಳ್ಕೊಟ್ರು. ಖಂಡಿತವಾಗ್ಲೂ ನಿಮ್ಮಲ್ಲೂ ಕೂಡ ಇದೇ ರೀತಿಯ ಕೈ ರುಚಿ ಇದ್ರೆ ನಮ್ಮ ಟಿವಿಯನ್ನು ಸಂಪರ್ಕಿಸಿ. ಯಾವಾಗ್ಲೂ ಇಂತಹ ಒಳ್ಳೆ ಒಳ್ಳೆ ರುಚಿ ರುಚಿಯಾದಂತಹ ಅಡುಗೆ ನಮ್ಮ ಅಡುಗೆ ಮನೆಯಲ್ಲಿ ತಯಾರಾಗುತ್ತೆ, ನೀವು ಕೂಡ ಟ್ರೈ ಮಾಡಿ. ಅಂಡ್ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರೆಸಿಪಿಗಳ ಜೊತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನಮ್ಮ TV. Take care and bye.
ಈ ಕಾರ್ಯಕ್ರಮದ ಪ್ರಾಯೋಜಕರು Sun Premium refined sunflower oil, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ two star rice Bhadravati, Aruna Masala, taste and trust since nineteen eighty, Postman toor dal, Ashwini hair oil, Calcibright toothpaste and toothbrush, Love Mark beauty soap.
ನಮ್ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, family star.